ನಮಸ್ಕಾರ Karnataka, welcome back to my YouTube channel. ಮಗ ಅಂತ ನಾನು ಹುಟ್ಟಿದೀನಿ.
ಹಂಗ್ ಮಾಡ್ತೇನೆ ಗೊತ್ತಿದ್ರೆ ಪರ್ಕೆ ತಗೊಂಡು ಯಾವಾಗ ಬರ್ತಿದ್ದೀನಿ.
ನಮಸ್ಕಾರ Karnataka, welcome back to my YouTube channel. ಯಾವಳನ್ನ ಕಟ್ಕೊಂಡು ಹೋಗುದಾ?
ಹೋಗ, ನನ್ ಮನೆ ಬಾಗಿಲು ತುಳಿಬೇಡ ಕಣೋ ಅಷ್ಟೇ.
ಮನೆ ಬಾಗ್ಲು ಯಾಕೆ ತುಳಿಬಾರ್ದು? ನಂಗೆ ಅಕ್ಕೈತೆ ರೇ ಮನೇಲಿ.
ನೀನು ಅಕ್ಕ ಬಗ್ಗೆ ಮಾತಾಡ್ಬೇಡ.
ಮಗ ಅಂತ ನಾನು ಹುಟ್ಟಿದೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ತಲೆ ಮೇಲೆ ನೀರು ಉಯ್ಕೊಂಡ್ಬಿಡ್ತೀನಿ ಅಷ್ಟೇ.
ಮಗ ಅಂತ ನಾನು ಹುಟ್ಟಿದೀನಿ, ಮತ್ತೆ ಯಾಕೆ ಅನುಮಾನ ಬೀಳ್ತೀರಾ ನಮ್ಮ ಮೇಲೆ?
कौन है ये लोग? कहां से आते हैं ये?
ನೀವು ಮಾಡ್ದೆ ಅಂದ್ರೆ ನೀನು ನನ್ನ ಮನೆ ಬಾಗಿಲು ತುಳಿಬೇಡ ಕಣ.
ಅಲ್ಲ, ಮತ್ತೆ ಯಾಕೆ ಅನುಮಾನ ಬೀಳ್ತೀರಾ ನನ್ ಮೇಲೆ? ನಾನು ಲವ್ ಮಾಡ್ತಿದ್ದೀನಿ.
ಇಲ್ಲ ಅನ್ಕೊಂಬಿಡು.
ಹಾ.
ಯಾರನ್ನ ಒಪ್ಕೊಳ್ಳಿ, ನಮ್ಗೆ ಇಷ್ಟ ಇಲ್ಲ ಲವ್ ಬಗ್ಗೆ ಎಲ್ಲ.
ಇಷ್ಟ ಇಲ್ವಾ?
ನನ್ನ ನೋವೇನಂತ ನನಗೆ ಗೊತ್ತು. ನಾನು ಹೆಂಗ್ ತಡ್ಕೊಂಡಿದ್ದೀನಿ ನನಗೆ ಗೊತ್ತಾಗುತ್ತೆ. ನಿಮ್ಗೆ ಹೆಂಗ್ರಿ ಅರ್ಥ ಆಗ್ಬೇಕು?
ನಾನು ಆ ಥರ ಮಾಡ್ತೀನಿ ಅನ್ನೋದು ನಿಂಗೆ ನಂಬಿಕೆ ಅದ? ನಾನು ಹಂಗೆ ಮಾಡ್ತೀನಿ.
ಮಾಡ್ತೀಯ ಅಂತಲ್ಲ, ನೀನ್ ಹಂಗ್ ಮಾಡ್.
ನಾನು ಹಂಗೆ ಮಾಡ್ತೀನಿ ಅಂತ ನಿಂಗೆ ನಂಬಿಕೆ ಅದ? ನಾನು ಲವ್ ಮಾಡ್ತೀನಿ ಅಂತ?
ಹಂಗ್ ಮಾಡ್ತೇನೆ ಅಂತ ಗೊತ್ತಿದ್ರೆ ಪರ್ಕೆ ತಗೊಂಡು ಯಾವಾಗ ಬರ್ತಿದ್ದೀನಿ, ಇಲ್ಲ ಇರೋದು.
मारो मुझे, मारो, मारो मुझे, मारो.
ನನ್ ಮೇಲೆ
ಏ ಇಲ್ಲ, ಹೋಗ.
ನಂಬಿಕೆ ಇಲ್ವಂತೆ.